ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಂದಿನ ವಚನ ವಿಶ್ವಗುರು ಬಸವಣ್ಣನವರದು. ವಚನ ಇಂತಿದೆ: ಬೆಳೆಯ ಭೂಮಿಯಲೊಂದು ಪ್ರಳಯದ ಕಸ ಹುಟ್ಟಿ, ತಿಳಿಯಲೀಯದು ಎಚ್ಚರಾಲೀಯದು, ಎನ್ನ ಒಣಗುಣವೆಂಬ ಕಸವ ಕಿತ್ತು ಸಲಹಯ್ಯ ಲಿಂಗತಂದೇ, ಸುಳಿದೆಗೆದು ಬೆಳೆವೆನು ಕೂಡಲ ಸಂಗಮದೇವ. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಬೆಳೆಯಬೇಕಾದ ಬೆಳೆಗೆ ಅಡ್ಡಿಯಾದ ಕಳೆಯನ್ನು ಕಿತ್ತು ಶಿವಫಲವನ್ನೀಯುವ ಸಾಧನೆಯ ಸಮೃದ್ಧ ಬೆಳೆಯನ್ನು ಬೆಳೆಯುವ ಅದಮ್ಯ ಅಭಿಪ್ಸೆ ಈ ವಚನದಲ್ಲಿದೆ. ಮಾನವ ದೇಹ ಆತನ ಎಲ್ಲ ಸಾಧನೆಯ ಮೂಲ, ಭಕ್ತಿ ಬೆಳೆಯ ಕ್ಷೇತ್ರ. ಇಲ್ಲಿ ದೇಹವೆಂದರೆ ಕೇವಲ ಸ್ಥೂಲ ದೇಹವಲ್ಲ, ಅದರಲ್ಲಿ ಅಂತರ್ಗತವಾಗಿರುವ ಸೂಕ್ಷ್ಮ ಅಂತಃಕರಣಾದಿಗಳು. ಇದೇ ಬೆಳೆ ಭೂಮಿ. ಇದನ್ನು ಅವಲಂಬಿಸಿಯೇ ಎಲ್ಲ ಸಾಧನೆಗಳು ಬೆಳೆಯಬೇಕು. ಆದರೆ ಇಲ್ಲಿ ಅಜ್ಞಾನವೆಂಬ ಕಳೆ ಆವರಿಸಿ ಈ ಭೂಮಿಯನ್ನೆಲ್ಲ ವ್ಯಾಪಿಸಿ ಏನೂ ಬೆಳೆಯದಂತೆ ಮಾಡಿದೆ. ಇದನ್ನು ಪ್ರಳಯದ ಕಸ ಎಂದು ಕರೆದಿರುವುದು ತುಂಬ ಅರ್ಥವತ್ತಾಗಿದೆ. ಅದು ಅಲ್ಲಿ ಇಲ್ಲಿ ಕಾಣಿಸಿಕೊಳ್ಳುವ ಸಣ್ಣ ಪುಟ್ಟ ಕಳೆಯಲ್ಲ. ಹಾಗಿದ್ದರೆ ಅದನ್ನು ನಾವೇ ಸುಲಭವಾಗಿ ಕಿತ್ತು ತೆಗೆಯಬಹುದಾಗಿತ್ತು. ಆದರೆ ಇದು ವಿಷಯ ಪ್ರಪಂಚದ ಆಳದಿಂದ ಮೂಡಿ ಜ್ಞಾನ ಮತ್ತು ಸಾಧನೆಗಳಿಗೆ ಮಾರಕವಾಗಿ ಸರ್ವವನ್ನು ನಾಶಗೊಳಿಸುವಷ್ಟು ಪ್ರಬಲವಾದದ್ದು. ನಮ್ಮಲ್ಲಿರುವ ಅಷ್ಟಮದಗಳು, ಸಪ್ತವ್ಯಸನಗಳು, ಷಡೂರ್ಮಿಗಳು, ಷಡ್ಭ್ರಮೆಗಳು ಇವೆಲ್ಲ ಈ ಕಳೆ ಕಸಕ್ಕೆ ರಸವನ್ನಿತ್ತು ಬೆಳೆಸುತ್ತಿವೆ. ಅವು ಮುಂದಿನ ಗತಿಯನ್ನು ತಿಳಿಯುವುದಕ್ಕೆ ಬಿಡುವುದಿಲ್ಲ, ಎಚ್ಚರಗೊಳ್ಳುವುದಕ್ಕೆ ಬಿಡುವುದಿಲ್ಲ. ಇದನ್ನು ಗಮನಿಸಿದಾಗ ಈ ಅವಗುಣಗಳನ್ನು ಪ್ರಳಯದ ಕಸ ಎಂದು ಕರೆದಿರುವುದು ಎಷ್ಟು ಔಚಿತ್ಯಪೂರ್ಣವಾಗಿದೆ ಎಂಬುದು ಮನವರಿಕೆಯಾಗುತ್ತದೆ. ಇವುಗಳಿಗೆ ಗುರಿಯಾದ ಜೀವಕ್ಕೆ ವಿನಾಶವೊಂದೇ ಗತಿ. ಆದರೆ ಸಾಧಕ ಜೀವ ಇದನ್ನು ಸುಲಭವಾಗಿ ಒಪ್ಪಿಕೊಳ್ಳುವುದಿಲ್ಲ. ಈ ಪ್ರಳಯ ತಾಂಡವದ ಮಧ್ಯದಲ್ಲಿಯೂ ಉಳಿಯುವ ಬೆಳೆಯುವ ಆಶೆಯ ಕಿಡಿ ಸಿಡಿಯುತ್ತದೆ. ಅದೇ ದೈವಿಕ ಅಭಿಪ್ಸೆ. ಅದರಿಂದ ಎನ್ನ ಒಣಗುಣವೆಂಬ ಕಸವ ಕಿತ್ತು ಸಲಹಯ್ಯ ಎಂಬ ಪ್ರಾರ್ಥನೆ ಹೊರಹೊಮ್ಮುತ್ತದೆ. ಇದರಿಂದ ಶಿವಕಾರುಣ್ಯ ಅವತರಿಸಿ ಮಾರಕ ಗುಣಗಳೆಂಬ ಪ್ರಳಯದ ಕಸವನ್ನು ಕಿತ್ತು ಹಾಕಿದರೆ ನಾನು ಸುಳಿದೆಗೆದು ಬೆಳೆಯುತ್ತೇನೆ ಎಂದು ಉತ್ಸಾಹದಿಂದ ನುಡಿಯುತ್ತಾರೆ. ಇಲ್ಲಿ ಸುಳಿದೆಗೆದು ಎಂಬ ಮಾತು ಬೆಳೆಯ ಹಸಿರುತನವನ್ನು, ಆಂತರಿಕ ಚೈತನ್ಯವನ್ನು ಅಭಿವ್ಯಕ್ತಪಡಿಸುತ್ತದೆ. ಸುಳಿದೆಗೆದು ಬೆಳೆದ ಫಸಲು ಮುಂದೆ ಸಮೃದ್ಧ ಫಲವನ್ನೀಯುತ್ತದೆ ಎಂಬುದನ್ನು ಇಲ್ಲಿ ಪರಿಭಾವಿಸಬೇಕು. ಇಲ್ಲಿ ಇನ್ನೊಂದು ಮುಖ್ಯವಾದ ಅಂಶವನ್ನು ಗಮನಿಸಬಹುದು. ಶಿವಕೃಪೆ ಸಾಧಕನಿಗೆ ಅಡ್ಡಿಯಾಗಿರುವ ಆತಂಕಗಳನ್ನು, ಅಡೆತಡೆಗಳನ್ನು ನಿವಾರಿಸಬಹುದು. ಆದರೆ ಬೆಳೆಯಬೇಕಾದವನು ಸಾಧಕನೇ. ತನ್ನ ಆಂತರಿಕ ಶಕ್ತಿ ಸಂಪಾದನೆಯಿಂದಲೇ ಆತ ಬೆಳೆಯಬೇಕು ಎಂಬ ಆತ್ಮಾವಲಂಬನೆಯ ದೃಷ್ಟಿಯೂ ಇಲ್ಲಿ ಧ್ವನಿತವಾಗುತ್ತದೆ. ಜೀವ ಪರಿಪೂರ್ಣ ಸ್ಥಿತಿಯನ್ನು ಪಡೆಯಬೇಕಾದರೆ ಶಿವಕೃಪೆಯೂ ಬೇಕು, ಅದರ ಬೆಳಕಿನಲ್ಲಿ ಬೆಳೆಯುವ ಆತ್ಮಸಂಕಲ್ಪ ಶಕ್ತಿಯೂ ಬೇಕು. ಈ ಚಿಕ್ಕ ವಚನ ಈ ಅನೇಕ ಅಂಶಗಳನ್ನು ಅರ್ಥಪೂರ್ಣವಾಗಿ ಧ್ವನಿಸುತ್ತದೆ. ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಬೆಳೆಯ ಭೂಮಿಯಲೊಂದು ಪ್ರಳಯದ ಕಸಹುಟ್ಟಿ, ತಿಳಿಯಲೀಯದು ಎಚ್ಚರಾಲೀಯದು, ಎನ್ನ ಒಣಗುಣವೆಂಬ ಕಸವ ಕಿತ್ತು ಸಲಹಯ್ಯ ಲಿಂಗತಂದೆ, ಸುಳಿದೆಗೆದು ಬೆಳೆವೆನು ಕೂಡಲ ಸಂಗಮದೇವ. ಮತ್ತೊಂದು ವಚನದ ಜೊತೆಗೆ ಮತ್ತೆ ಸಿಗೋಣ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.